ಮೂಡ ಅದು ಒಂದು 10 ನಿಮಿಷ ಟೈಮ್ ಕೊಡಿ. 10 ನಿಮಿಷದಲ್ಲಿ ಮುಗಿಸ್ಬಿಡ್ತೀರಿ. 10 ನಿಮಿಷ ಮೂಡ ಅದು ಮತ್ತೆ ಪರಿಶೀಲನೆ ಮಾಡಿ ಒಂದು ಅವಕಾಶ ಕೊಡಿ.
ಈಗ ಜನರ ಪರವಾಗಿ, ನಿಮ್ಮ ಊರಿನ ಪರವಾಗಿ, ಅದು ಸಮಸ್ಯೆಗಳ ಪರವಾಗಿ ಏನೋ ಚರ್ಚೆ ಮಾಡದಿದ್ರೆ ನಿಮಗೆ ಚರ್ಚೆ ಅವಕಾಶ ಕೊಡುವ.
ನಿಮ್ಗೂ ಒಳ್ಳೆ ಹೆಸರು ಬರ್ತೈತೆ.
ನೀವು ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕೇಳ್ತಾ ಇಲ್ಲ, ನಾನೇನ್ ಮಾಡ್ಲಿ?
ನಾವು ಬಡವರಿಗೆ ಸೈಟ್ಗಳು ಕೊಡಬೇಕು, ಬಡವರಿಗೆ ಸೈಟ್ಗಳು ಕೊಡಬೇಕು, ಬಡವರಿಗೆ ಸೈಟ್ಗಳು ಕೊಡಬೇಕು,
ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೀವು ಕೇಳ್ತಾ ಇಲ್ಲ, ನಾನೇನ್ ಮಾಡ್ಲಿ? ಈ ಮಳೆಗಾಲದಲ್ಲಿ ಬಹಳಷ್ಟು ಸಮಸ್ಯೆಗಳು ನಡೀತಾ ಇದೆ, ಅದರ ಬಗ್ಗೆ ನೀವು ಚರ್ಚೆಗೆ ಅವಕಾಶ ಇಲ್ಲ, ನಾನೇನ್ ಮಾಡ್ಲಿ?
ಬಡವರಿಗೆ ಸೈಟ್ ಕೊಡಬೇಕು.
ನನಗೆ ನಿಯಮದಲ್ಲಿ ಅವಕಾಶ ಇಲ್ಲದದ್ದನ್ನು ಕೇಳಿದ್ರೆ ನಾನು ಕೊಡ್ಲಿಕ್ಕೆ ಹೇಗೆ ಸಾಧ್ಯ?
ಸಿದ್ದರಾಮಯ್ಯನವರ ಸೈಟ್ ಕಿತ್ತಾಕೊಂಡು ಬಡವರಿಗೆ ಸೈಟ್ ಕೊಡಿ, ಬಡವರ ಸೈಟ್ ಕೊಡಿ.
ನನಗೆ ನಿಯಮದಲ್ಲಿ ಅವಕಾಶ ಇಲ್ಲ. ನಿಮ್ಮ ಮೇಲೆ ಸಹಾನುಭೂತಿ ಎಲ್ಲ ಕೂಡ ಇದೆ.
ಸಾವಿರಾರು ನೂರಾರು ಸೈಟ್ಗಳು, ನೂರಾರು ಸೈಟ್ಗಳು.
ಕೆಟ್ಟ ಸಂಪ್ರದಾಯ ಈ ಒಂದು ಅಸೆಂಬ್ಲಿ ತರಲಿಕ್ಕೆ ನಾನು ತಯಾರಿಲ್ಲ.
ಹತ್ತಪ್ಪ ಲೇ ಮೇಲೆ ಎತ್ತರಯ್ಯ
ಕೆಟ್ಟ ಸಂಪ್ರದಾಯ ನಮ್ಗೆ ತರಲಿಕ್ಕೆ ಆಗುದಿಲ್ಲ.
ಡಾಕ್ಟ್ರೆ, ಮೇಲೆ ಮೇಲೆ
ಭವಿಷ್ಯದಲ್ಲಿ ಈ ಒಂದು ವಿಧಾನಸಭೆಯಲ್ಲಿ ನಿಯಮಕ್ಕೆ ವಿರುದ್ಧವಾಗಿ ಚರ್ಚೆಗೆ ತಕ್ಕೊಂಡಿದ್ದಾರೆ ಅಂತ ಹೇಳಿರುವಂತಹ ಕೆಟ್ಟ ಸಂಪ್ರದಾಯವನ್ನು ತಾವು ನನ್ನಿಂದ ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಬಾರ್ದು.
ಸೈಟ್ಗಳು ವಾಪಸ್ ಕೊಡಿ. ಸೈಟು ಸೈಟು ವಾಪಸ್, ಮೂಡ ಸೈಟು ವಾಪಸ್, ಮೂಡ ಸೈಟ್ ವಾಪಸ್ ಕೊಡಿ, ಮೂಡ ಸೈಟ್ ವಾಪಸ್,
ನೀವು ನಮ್ಗೆಲ್ಲರಿಗೂ ಕೂಡ ಸಹಕಾರ ಕೊಟ್ಟು ಈ ರಾಜ್ಯದ ಜನರ ಹಿತಾಸಕ್ತಿ, ಈ ರಾಜ್ಯದ ಜನಕ್ಷೇತ್ರ ಸಮಸ್ಯೆಗಳು, ಈ ರಾಜ್ಯದ ಅಭಿವೃದ್ಧಿ, ಈ ರಾಜ್ಯದ ಏಕತೆ ಸಂಬಂಧಪಟ್ಟಾಗೆ ಚರ್ಚೆ ಮಾಡೋದೆಲ್ಲ ಅವಕಾಶ ಮಾಡಿ.
ಮೂಡ ಸೈಟ್ ವಾಪಸ್ ಕೊಡಿ. ಬಡವರು ಕೊಡ್ಬೇಕು, ಬಡವರಿಗೆ ಅನ್ಯಾಯ ಮಾಡಬೇಡಿ.
ಅದಕ್ಕೆ ನಾನು ಇನ್ನು ಫುಲ್ ಟೈಮ್ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಕೊಡ್ತೇನೆ. ಕೆಟ್ಟ ಸಂಪ್ರದಾಯ ಮಾಡಲಿಕ್ಕೆ ನನ್ನಿಂದ ನೀವು ಆಗ್ಬಾರ್ದು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಸಹಕಾರ ನಾನು ಕೇಳ್ತಾ ಇವತ್ತು ಇದ್ದೇನೆ.
ಏನ್ ಅರ್ಶಿನ ಕುಂಕುಮಕ್ಕೆ 14 ಸೈಟಾ? ಅರ್ಶಿನ ಕುಂಕುಮಕ್ಕೆ 14 ಸೈಟಾ? ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ, ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ, ದಲಿತರ ಜಮೀನು,
ಎಲ್ಲ ಮೈಕಾಗಿ ಮೈಕಾಗಿ ಕಿವಿಗೆ ಕಿವಿಗೆ ಮೈಕಾಕಿ, ಆಗ ಮಾತ್ರ ನಾನು ಕೇಳ್ತಿಲ್ಲ, ನೀವು ಬೊಬ್ಬೆ ಕೇಳ್ತಾ ಇದ್ದೀವಿ ನಿಮಗೆ.
ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ.
ಈಗ ಪ್ರಶ್ನೋತ್ತರ ಬಿಲ್ ಬರ್ಲಿಕ್ಕದಲ್ಲಿದ್ದು
ದಯವಿಟ್ಟು ಬೇಡ ಅಧ್ಯಕ್ಷರೇ, ದಯವಿಟ್ಟು ಬೇಡ,
ಬಸವರಾಜ್ ನೀಲಪ್ಪ ಶಿವಣ್ಣವರ್,
ಅನ್ಯಾಯ.
ಮಧು ಬಂಗಾರಪ್ಪ ಅವರ ಪರವಾಗಿ ಯಾರು ಕೊಡ್ತಾರೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರನ್ನ
ಕೊಡಪ್ಪ, ಭಾಷಣನ ಮಾಡೋಣ, ಭಾಷಣನ ಮಾಡೋಣ ಕೊಡಿ.
1271ನೇ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ.
ನಾವು ಮೂಡಾದ ಭಾಷಣ ಶುರು ಮಾಡ್ತೀರಿ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷರೇ.
ಮಾಡೈತ
ಉತ್ತರ ಬಂದ ಸರ್.
ಓಕೆ, ವಿಶ್ವಾಸ್ ವಸಂತ್ ವೈದ್ಯ, ವಿಶ್ವಾಸ್ ವಸಂತ್ ವೈದ್ಯ,
ಆಯ್ತು.
ಮತ್ತೆ
ದಿನೇಶ್ ಗುಂಡೂರಾವ್.
ನನ್ನ ಪ್ರಶ್ನೆ ಸಂಖ್ಯೆ 1019 ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳಬಯಸ್ತೇನೆ.
ಜನರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾರೆ, ಸಹಕಾರ ಕೊಡಿ ಸ್ವಲ್ಪ ಹೊತ್ತು.
ಪ್ರಶ್ನೆ ಸಂಖ್ಯೆ 1019 ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳಬಯಸ್ತೇನೆ.
ಸರ್ಕಾರ
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ.
ಅದೇ
IPHS 2022ರ ಮಾನದಂಡಗಳ ಪ್ರಕಾರ 1 ಲಕ್ಷ ಜನಸಂಖ್ಯೆಗೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇರಬೇಕಂತ ರೂಲ್ಸ್ ಇವೆ.
ಈಗ ನಮ್ಗೆ ನೀವು ಅನುಮತಿ ಕೊಟ್ಟಿದ್ದೀರಾ ಅಂತ, ಮೂಡ ಬಗ್ಗೆ ಮಾತಾಡಕ್ಕೆ ಅನುಮತಿ ಕೊಟ್ಟಿದ್ದೀರಾ ಅಂತ ನಾನು ಭಾಷಣನ ಶುರು ಮಾಡ್ತಾ ಇದ್ದೀನಿ.
ನನ್ನ ಸವದತ್ತಿ ಎಲ್ಲ
ಸರಿಯಲ್ಲ, ನೀವು ಪ್ರತಿಪಕ್ಷ
ಏನೇನ್ ಹೇಳ್ಬೇಕು ಎಲ್ಲ,
ಮತಕ್ಷೇತ್ರದಲ್ಲಿ
ನಾಯಕರಾಗಿದ್ದೀರಿ,
ಯಾಕಂದ್ರೆ
4 ಲಕ್ಷ ಜನಸಂಖ್ಯೆ ಉಳ್ಳಂತ ಕ್ಷೇತ್ರ.
ಯಾವ್ದು ಕೂಡ ರೆಕಾರ್ಡಿಗೆ ಹೋಗುದಿಲ್ಲ, ಬರೀ
ನಾವೇ
ಇದರಲ್ಲಿ ಕೇವಲ ಒಂದೇ
ಪ್ರಶ್ನೋತ್ತರ ಬಿಟ್ಟು.
ನಾನು ನಿಯಮಾನುಸಾರ ಮೂಡಾಗೆ ಅನುಮತಿ ಕೊಟ್ಟಿದ್ದೀರಾ ಅಂತೇಳಿ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇದೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಸರ ಅನ್ನಿಸ್ತದೆ. ಹೀಗಾಗಿ ಮುನವಳ್ಳಿ ಪಟ್ಟಣ ಸುಮಾರು 35,000ಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದು, ಅಕ್ಕಪಕ್ಕ 15ರಿಂದ 20 ಗ್ರಾಮಗಳಿದ್ದು, ಇಲ್ಲಿ ಬಹಳಷ್ಟು ಬಡವರಿಗೆ, ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ.
ಇವತ್ತು
ಹೀಗಾಗಿ ಅದನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆರಿಸಬೇಕಂತ ವಿನಂತಿ ಪೂರ್ವಕವಾಗಿ ಕೇಳ್ಕೊತೇನೆ.
ನಾನು ಮಾತಾಡ್ತೀನಪ್ಪ
ಅಂದ್ರೆ ಅಧ್ಯಕ್ಷರೇ, ಇನ್ನೊಂದು ಬಹಳಷ್ಟು ಮುಖ್ಯವಾದ ವಿಶೇಷ,
ಓಕೆ, ಆಯ್ತು, ಕೇಳಿದ್ರಲ್ಲ, ಉತ್ತರ ಕೊಡ್ತಾನೆ.
ಅಧ್ಯಕ್ಷ.
ಬಹಳಷ್ಟು ಮುಖ್ಯವಾದಂತಹ ಅಂಶ ಏನಂದ್ರೆ, 1982ರಲ್ಲಿ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ಮಾನ್ಯ ಅವಾಗಿನ
ಈಗ ಹಿಂದಿನ ಕಥೆ ಎಲ್ಲ
ಈಗ
ಮುಖ್ಯಮಂತ್ರಿಗಳಾದಂಥ
ಬೇಡ, ನಿಮ್ಗೆ
ಸನ್ಮಾನ್ಯ ಸ್ಪೀಕರ್ ಅವರು ನನಗೆ ಅನುಮತಿ
ಆರ್ ಗುಂಡೂರಾವ್
ಏನಾಗ್ಬೇಕು ಪ್ರಶ್ನೆ ಅದು ಕೇಳಿ.
ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಪ್ರಜಾಪ್ರಭುತ್ವದ
ನೀ ಹಿಂದೆ ಆಗಾಯ್ತು, ಈಗ ಏನಾಗ್ಬೇಕು
ಪ್ರಾಥಮಿಕ ಆರೋಗ್ಯ
ರೀತಿ ನ್ಯಾಯ ಸಿಗೋ ರೀತಿ ಸ್ಪೀಕರ್ ತನಗೆ ಅನುಮತಿ
ಹೇಳಿ.
ಕೇಂದ್ರವನ್ನ ಅವರೇ ಉದ್ಘಾಟಿಸಿದ್ರು.
ಕೊಟ್ಟಿದ್ದಾರೆ ಅಂತ ಮೂಡ ಬಗ್ಗೆ ನಾನು
ಸರ್ಕಾರ
ಇವತ್ತೊಂದು ಒಳ್ಳೆ ಅವಕಾಶ ಇದೆ.
ಮಾತಾಡ್ತಾ ಇದ್ದೀನಿ. ಮೂಡಾದ ಬ್ರಹ್ಮಾಂಡ ಭ್ರಷ್ಟಾಚಾರ ಹಿಂದೆ ಮೈಸೂರು ನಗರ ನಿರ್ಮಾಣ ಮಾಡಕ್ಕೆ
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿದ್ದಾರೆ. ಸಮುದಾಯ ಆರೋಗ್ಯ ಕೇಂದ್ರವನ್ನ ಅದನ್ನ ಮೇಲ್ದರ್ಜೆಗೆ ಸೇರಿಸಿಕೊಟ್ರೆ ಅಲ್ಲಿರ್ತಕ್ಕಂಥ
ಪ್ರಿಯಾಂಕ್,
ನಾಲ್ವಡಿ ಕೃಷ್ಣರಾಜ ಒಡೆಯರು
ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಈ
ಓಕೆ.
1903ನೇ ಇಸ್ವಿಯಲ್ಲಿ.
ಸಂದರ್ಭದಲ್ಲಿ ತಮ್ಮ ಮುಖಾಂತರ.